ನಮಸ್ಕಾರ ವೀಕ್ಷಕರೇ, Ohm sri Sai bhagavati Jyotish kendra YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂದರೆ ವೀಕ್ಷಕರೇ, 30 ಸೆಕೆಂಡುಗಳಲ್ಲಿ ಸ್ತ್ರೀ ಸಂಭೋಗ ವಶೀಕರಣ ಹೇಗೆ ಮಾಡೋದು ವೀಕ್ಷಕರೇ. ಮೊದಲಿಗೆ ಏನು ಮಾಡಬೇಕಪ್ಪ ಅಂದರೆ ಒಂದು ಬಿಳಿಯ ಹಾಳೆಯನ್ನು ತಗೊಳ್ಳಿ ವೀಕ್ಷಕರೇ. ಹಾಳೆಯನ್ನು ತೆಗೆದುಕೊಂಡು ಬಿಟ್ಟು ಅದಕ್ಕೆ ಒಂದು ಮೇಲೆ ಸರ್ವವಶಂ ಅಂತ ಬರೀರಿ ವೀಕ್ಷಕರೇ. ಬರೆದ ನಂತರ ವೀಕ್ಷಕರೇ ಒಂದು ಮಂತ್ರವನ್ನು ಹೇಳ್ತೀನಿ ವೀಕ್ಷಕರೇ, ಅದನ್ನು ಬರೀರಿ. ಓಂ ಶ್ರೀ ಕಾಮಸಮೋಹಿನಿ ಫಟ್ ಸ್ವಾಹ ಅನ್ನೋ ಒಂದು ಮಂತ್ರವನ್ನು ಬರೀರಿ. ಬರೆದಾದಮೇಲೆ ನಿಮ್ಮದು ಒಂದು ಹೆಸರು ಬರೀರಿ ವೀಕ್ಷಕರೇ. ಈ ಎಕ್ಸಾಂಪಲ್ ಆಗಿ ಪವನ್ ಅಂತ ಬರೀರಿ ವೀಕ್ಷಕರೇ. ಬರೆದಾದ್ಮೇಲೆ ಕೆಳಗಡೆ ಪ್ಲಸ್ ಚಿಹ್ನೆಯನ್ನು ಹಾಕಿ ವೀಕ್ಷಕರೇ. ಇನ್ನೊಂದು ಅವ್ರು ಯಾರನ್ನ ವಶ ಮಾಡ್ಕೋಬೇಕು ನೀವನ್ನು ಅವರ ಹೆಸರನ್ನು ಬರೀರಿ. ಎಕ್ಸಾಂಪಲ್ ಆಗಿ ಶೀಲಾ ಅಂತ ತಗೊಳ್ಳಿ ವೀಕ್ಷಕರೇ. ಅದನ್ನು ಬರೆದುಬಿಟ್ಟು ಒಂದು ಫೋಲ್ಡ್ ಮಾಡಿ ವೀಕ್ಷಕರೇ. ಫೋಲ್ಡ್ ಮಾಡಿ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಇವಾಗ ನಾನು ಮಂತ್ರವನ್ನು ಹೇಳ್ತೇನೆ, ನೋಟ್ ಮಾಡ್ಕೊಳ್ಳಿ ವೀಕ್ಷಕರೇ, ಮರ್ತೋಗ್ತೀರಾ. ಓಂ ಶ್ರೀ ಕಾಮ ಸಮೋಹಿನಿ ಫಟ್ ಸ್ವಾಹ ಶೀಲಾ. ಈ ಮಂತ್ರವನ್ನು ಓಂ ಕಾಮೋಹಿನಿ ಫಟ್ ಸ್ವಾಹ ಶೀಲಾ, ಓಂ ಕಾಮೋಹಿನಿ ಫಟ್ ಸ್ವಾಹ ಶೀಲಾ ಅಂತ 3 ಬಾರಿ ಪಠಿಸಿ ವೀಕ್ಷಕರೇ. ಪಠಿಸಿದ ನಂತರ ಅದನ್ನು ಹೋಗಿ ಸುಟ್ಟು ಭಸ್ಮವನ್ನು ಇರುತ್ತೆ ನೋಡಿ ವೀಕ್ಷಕರೇ. ಆ ಭಸ್ಮವನ್ನು ತೆಗೆದುಕೊಂಡು ಬಿಟ್ಟು ಅವರು ಎಲ್ಲೆಲ್ಲಿ ಅಡ್ಡಾಡ್ತಾರೋ, ಎಲ್ಲೆಲ್ಲಿ ಸಂಪರ್ಕವನ್ನು ಬಹಳ ಜಾಸ್ತಿ ಇರುತ್ತೋ ಅಲ್ಲಿ ಸ್ವಲ್ಪ ಸಿಂಪಡಿಸಿ, ಸಿಂಪಡಿಸಿದ ನಂತರ ಮಿಕ್ಕಿರೋದನ್ನು ತಾವೇ ಇಟ್ಟುಕೊಳ್ಳಿ ವೀಕ್ಷಕರೇ. ಇಟ್ಟುಕೊಂಡಾಗ ಅವರ ಮೇಲೆ ಸ್ವಲ್ಪ ಏನಾದರೂ ಸಿಂಪಡಿಸಿ ವೀಕ್ಷಕರೇ. ಸಿಂಪಡಿಸಿದ ನಂತರ ಅವ್ರು ಯಾರೇ ಆಗಲಿ ಅಂಥವ್ರಿಗೆ ಕೇವಲ ಕ್ಷಣ ಮಾತ್ರದಲ್ಲಿ ತಮಗೆ ಸಂಭೋಗ ವಶೀಕರಣವಾಗ್ತಾರೆ ವೀಕ್ಷಕರೇ. ವೀಕ್ಷಕರೇ, ಈ ಒಂದು ತಂತ್ರವನ್ನು ಮಾಡಿ 100% ಆಗೇ ಆಗುತ್ತೆ. ಆಗಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಮ್ಮ ಗುರುಜಿ ನಂಬರ್ ಕೊಟ್ಟಿರ್ತೀನಿ. ಏನೇ ಒಂದು ಸಮಸ್ಯೆ ಇದ್ದರೂ, ಯಾವುದೇ ಒಂದು ಸಮಸ್ಯೆ ಇದ್ದರೂ, ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ನಮ್ಮ ವೀಕ್ಷಕ ನಮ್ಮ ಗುರುಜಿಗಳು ಕೇವಲ ಒಂದು ದಿನದಲ್ಲಿ ಪರಿಹಾರವನ್ನು ಒದಗಿಸ್ಕೊಡ್ತಾರೆ ವೀಕ್ಷಕರೇ. ವೀಕ್ಷಕರೇ, ಹಾಗೆ ಇನ್ನೂ ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ.